P C third ಘಟಕ ಒಂದು ಶೈಕ್ಷಣಿಕ ತಂತ್ರಜ್ಞಾನದ ತಳಹದಿಯಲ್ಲಿ ಮೃದು ಸಾಮಗ್ರಿ software. ಶೈಕ್ಷಣಿಕ ತಂತ್ರಶಾಸ್ತ್ರದ ಮೊದಲನೇ ಘಟಕವಾದ ಕಠಿಣ ಸಾಮಗ್ರಿಯು ಭೌತಶಾಸ್ತ್ರ ಮತ್ತು ಅನ್ವಯಿಕ ಇಂಜಿನಿಯರ್ಗಳಿಂದ ಜನಿಸಿದರೆ, ಶೈಕ್ಷಣಿಕ ತಂತ್ರಶಾಸ್ತ್ರದ ಎರಡನೇ ಪ್ರಕಾರವಾದ ಮೃದು ಸಾಮಗ್ರಿಯು ವರ್ತನಶಾಸ್ತ್ರಗಳ ಮತ್ತು ಕಲಿಕೆಯ ಮನೋವಿಜ್ಞಾನಕ್ಕೆ ಸಂಬಂಧಿಸಿದ ಅನ್ವಯಿಕ ಅಂಶಗಳಿಂದ ಜನಿಸಿದೆ. ಸೊ ಕಠಿಣ ಸಾಮಗ್ರ ಸಾಮಗ್ರಿ ಭೌತಶಾಸ್ತ್ರದಿಂದ ಜನಿಸಿದರೆ, ಸೊ ಇಲ್ಲಿ ಮೃದು ಸಾಮಗ್ರಿ ಕೂಡ ಎರಡನೇದಾಗಿ ವರ್ತನಶಾಸ್ತ್ರಗಳ ಮೂಲಕ ಜನಿಸಿದೆ ಎಂದು ಹೇಳಬಹುದು. ವಿದ್ಯಾರ್ಥಿಗಳಲ್ಲಿ ಅಪೇಕ್ಷಿತ ವರ್ತನೆಯ ಬದಲಾವಣೆಗಳನ್ನು ತರಲು ಬೋಧನಾ ತತ್ವಗಳು, ಸಿದ್ಧಾಂತಗಳು ಒಳಗೊಳ್ಳುತ್ತವೆ. ಕಲಿಸುವ, ಕಲಿಯುವಿಕೆ ಅಥವಾ ಕಲಿಯುವ ಪ್ರತಿಕ್ರಿಯೆಗಳಲ್ಲಿ ಮೃದು ಸಾಮಗ್ರಿಯನ್ನು ಯಾವ ಕಲಿಕೆ ಸಾಧನಗಳ ಸಹಾಯವಿಲ್ಲದೆ ಮಂಡಿಸಬಹುದು. ಬೋಧನೆಯನ್ನು ಯಾಂತ್ರೀಕರಣಗೊಳಿಸುವುದು ಕೇವಲ ವಿಷಯ ಮಂಡಿಸುವ ವಿಧಾನಕ್ಕೆ ಮಾತ್ರ ಸಂಬಂಧಿಸಿದೆ. ಆದರೆ ಬೋಧಿಸುವ ವಿಷಯವು ಮೃದು ಸಾಮಗ್ರಿಯಾಗಿದೆ. ಇದು ಕಲಿಯುವವನ ವರ್ತನೆಯಲ್ಲಿ ಪರಿವರ್ತನೆಯನ್ನು ಬಯಸುತ್ತದೆ ಬಯಸುತ್ತದೆ. ವರ್ತನವಾದಿ ಬಿ ಎಫ್ ಸ್ಕಿನ್ನರ್ ಹಾಗೂ ಇತರ ವರ್ತನವಾದಿಗಳ ವಾದ ಸರಣಿಯಲ್ಲಿ ಮೃದು ಸಾಮಗ್ರಿ ಮೂಡಿರು ಮೂಡಿಬರುತ್ತದೆ. ಸೊ ಇಲ್ಲಿ ವೃತ್ತಿಪತ್ರಿಕೆಗಳು, ಪುಸ್ತಕಗಳು, ಮ್ಯಾಗಝಿನ್ಗಳು, ನಿಯತಕಾಲಿಕೆಗಳು, ಫ್ಲ್ಯಾಶ್ ಕಾರ್ಡ್ ಹಾಗೂ ಶೈಕ್ಷಣಿಕ ಆಟಗಳು ಸಹ ಮೃದು ಸಾಮಗ್ರಿಯ ಭಾಗವಾಗಿದೆ. ಇಲ್ಲಿ ಮೃದು ಮೃದು ಸಾಮಗ್ರಿ ಅಂತಕ್ಕಂಥ ಅರ್ಥವೇ ನಮ್ಮನ್ನು ತಿಳಿಸುತ್ತದೆ. ಮೃದು ಅಂದರೆ ಪುಸ್ತಕಗಳಾಗಿರ್ಬೋದು, ಮ್ಯಾಗಝಿನ್, ನಿಯತಕಾಲಿಕೆ, ನ್ಯೂಸ್ ಪೇಪರ್, ಸೊ ಎಲ್ಲಗಳು ಮೃದು ಸಾಮಗ್ರಿ. ಮೃದು ಸಾಮಗ್ರಿಯು ಈ ಕೆಳಗಿನ ಪ್ರಮುಖ ಅಂಶಗಳನ್ನು ಒಳಗೊಂಡಿದೆ. ಸೂಕ್ತ ಬೋಧನಾ ತಂತ್ರಗಳ ಆಯ್ಕೆ. ಇಲ್ಲಿ ಸೂಕ್ತವಾಗಿರ್ತಕ್ಕಂತಹ ಬೋಧನೆಯ ತಂತ್ರಗಳನ್ನು ಆಯ್ಕೆ ಮಾಡಿಕೊಳ್ಳ. ಸೂಕ್ತ ಪ್ರತಿಕ್ರಿಯೆಗಳ ಪ್ರತಿಪುಷ್ಟಿ ಅಂದರೆ ನಮಗೆ ಒಂದು ವಿಷಯ ಗೊತ್ತಾ ಗೊತ್ತಿಲ್ಲಪ್ಪ ಅಂದರೆ ನಾವು ಹುಡುಕಿ ಅದನ್ನು ನಾವು ಪ್ರತಿಪುಷ್ಟಿ ಅಂದರೆ ನಮ್ಮನ್ನು ಸರಿಯಾಗಿರ್ತಕ್ಕಂಥ ಮಾಹಿತಿ ಪಡೆದುಕೊಳ್ಳುತ್ತೇವೆ ಮೃದು ಸಾಮಗ್ರಿಯ ಮುಖಾಂತರ. ಕಾರ್ಯ ವಿವೇಚನೆ, ನಮ್ಮ ಒಂದು ಕಾರ್ಯಗಳ ಆಲೋಚನೆ ಕೂಡ ಬೆಳೆಯುತ್ತದೆ. ವರ್ತನಾ ಪದಗಳಲ್ಲಿ ಬೋಧನಾ ಉದ್ದೇಶಗಳ ನಿರೂಪಣೆ. ನಮ್ಮ ವರ್ತನೆಯಲ್ಲಿರ್ತಕ್ಕಂಥ ಹಲವಾರು ಬೋಧನೆಯ ಒಂದು ಪದಗಳ ಉದ್ದೇಶವನ್ನು ನಾವು ಮೂಡಿಸುತ್ತೇವೆ. ನಿರಂತರ ಮೌಲ್ಯಮಾಪನ. ಸೊ ನಿರಂತರವಾಗಿರ್ತಕ್ಕಂತಹ ಒಂದು ಮೌಲ್ಯಮಾಪನ ಕೂಡ ಇರುತ್ತದೆ. ಸಿಲ್ವರ್ಮ್ಯಾನ್ ಇವರು ಮೃದು ಸಾಮಗ್ರಿಗಳ ಶೈಕ್ಷಣಿಕ ತಂತ್ರಶಾಸ್ತ್ರವನ್ನು ಸೃಜನಶೀಲ ಶೈಕ್ಷಣಿಕ ತಂತ್ರಶಾಸ್ತ್ರ ಎಂದು ಕರೆದಿದ್ದಾರೆ.
ಈ ತಂತ್ರಶಾಸ್ತ್ರದಲ್ಲಿ ಸೃಜನಶೀಲವಾದ ಕೆಲವು ಕಾರ್ಯಗಳನ್ನು ನಿರ್ವಹಿಸಬೇಕಾಗುತ್ತದೆ. ಅವುಗಳೆಂದರೆ ಬೋಧನಾ ಸಮಸ್ಯೆಗಳ ವಿವೇಚನೆಗೈಯುವುದು. ಸೊ ಇಲ್ಲಿ ಬೋಧನೆಯಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳನ್ನು ನಾವು ವಿಚಾರಣೆಯನ್ನು ಮಾಡ್ತಕ್ಕಂಥದ್ದು. ಅಪೇಕ್ಷಿತ ಕಲಿಕೆಯ ಫಲಗಳ ಉತ್ಪಾದನೆಗಾಗಿ ತಂತ್ರ ಹಾಗೂ ಮತ್ತು ವಿಧಾನಗಳ ಆಯ್ಕೆ. ಕಣ್ಣಿಗೆ ಕಾಣ್ತಕ್ಕಂಥ ಒಂದು ಕಲಿಕೆಯ ಫಲಗಳನ್ನು ನೋಡಿ ನಾವು ಅದರ ಬಗ್ಗೆ ಉತ್ಪಾದನೆ ಮಾಡಿ ಹಲವಾರು ತಂತ್ರಗಳ ಒಂದು ಸಹಾಯದಿಂದ ವಿಧಾನಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು. ಕಲಿಕೆಯ ಫಲಗಳ ಮೌಲ್ಯಮಾಪನ ಗೈಯಲು ಮಾಪನ ಸಾಮಗ್ರಿಗಳ ಆಯ್ಕೆ ಕೂಡ ಅಥವಾ ರಚನೆಗೈಯುವುದು. ಸೊ ಯಾವುದೇ ಶೈಕ್ಷಣಿಕ ಅಗತ್ಯತೆಗಳ ಈಡೇರಿಕೆಗೆ ವಿವೇಚನೆ, ಆಯ್ಕೆ ಮತ್ತು ರಚನೆ ಸೊ ಇದು ಒಳಗೊಳ್ಳುತ್ತದೆ. ಮೃದು ಸಾಮಗ್ರಿ ತಂತ್ರಶಾಸ್ತ್ರವು ಬೋಧನಾ ವರ್ತನೆ ಹಾಗೂ ವರ್ತನೆಯ ಪರಿವರ್ತನೆಗಳ ಸಾಧನೆಗಳನ್ನು ರೂಪಿಸುವುದರ ಮೂಲಕ ಕಲಿಯುವನ ಹಾಗೂ ಶಿಕ್ಷಣದ ಒಳಿತಿಗಾಗಿ ಸೇವೆ ಸಲ್ಲಿಸುತ್ತದೆ. ಆದ್ದರಿಂದ ಶೈಕ್ಷಣಿಕ ತಂತ್ರಶಾಸ್ತ್ರದ ಎರಡನೇ ಪ್ರಕಾರವಾದ ಮೃದು ಸಾಮಗ್ರಿ ತಂತ್ರಶಾಸ್ತ್ರವನ್ನು ಕೆಲವು ಬಾರಿ ಬೋಧನಾ ತಂತ್ರಶಾಸ್ತ್ರ, ಕಲಿಯುವಿಕೆಯ ತಂತ್ರಶಾಸ್ತ್ರ ಅಥವಾ ವರ್ತನಾ ತಂತ್ರಶಾಸ್ತ್ರ ಎಂದು ಕರೆಯಲಾಗುತ್ತದೆ. ಮೃದು ಸಾಮಗ್ರಿ ಪ್ರಕಾರದ ತಂತ್ರಶಾಸ್ತ್ರ ಕ್ರಮವು ಮೂಲತಃ ವಿಕಾಸಗೊಳಿಸುವ ತಂತ್ರ ಹಾಗೂ ಹಗುರವಾದ ಸಾಮಗ್ರಿಯ ಉಪಯುಕ್ತತೆಯಾಗಿದೆ. ಅಂತೆಯೇ ಅದು ಮೃದು ಸಾಮಗ್ರಿ ಎಂದು ಕರೆಯಲ್ಪಡುತ್ತದೆ. ಸೊ ಈ ರೀತಿಯಾಗಿ ಟೀಚಿಂಗ್ ಟೆಕ್ನಾಲಜಿಯಲ್ಲಿ ಆಗಿರ್ಬೋದು ಮೃದು ಸಮ್ ಸಾಮಗ್ರಿ ನಮಗೆ ಬೇಕೇ ಬೇಕಾಗುತ್ತದೆ. ಕಪ್ಪು ಹಲಿಗೆ ಆಗಿರ್ಬೋದು, ಸೀಮೆ ಸುಣ್ಣ ಆಗಿರ್ಬೋದು. ಹಂತಗೊಳಿಸಿದ ಅಥವಾ ಕ್ರಮಾನುಗತ ಬೋಧನೆಯು ಮೃದು ಹಗುರ ಸಾಮಗ್ರಿ ಎಂದು ಹಾಗೂ ಉಪಕರಣ ಹಾಗೂ ಮತ್ತು ಸಲಕರಣೆಗಳು ಕಠಿಣವಾದ ಭಾರವಾದ ಸಾಮಗ್ರಿಗಳೆಂದು ಗುರುತಿಸಲ್ಪಟ್ಟಿವೆ. ಸೊ ಈ ರೀತಿಯಾಗಿ ನಮಗೆ ಕಠಿಣ ಸಾಮಗ್ರಿ ದೃಕ್ಶ್ರವಣೋಪಕರಣಗಳನ್ನು ಒಳಗೊಂಡಿದ್ದರೆ ಮೃದು ಸಾಮಗ್ರಿ ಕೂಡ ಬೋಧನೆ ಮತ್ತು ಕಲಿಕೆಯನ್ನು ಹಗುರಗೊಳಿಸುತ್ತದೆ. ಇಲ್ಲಿ ದೃಕ್ ಉಪಕರಣ ಹಗುರವಾಗಿದ್ದರೂ ನಮ್ಮ ಒಂದು ಮೃದು ಸಾಮಗ್ರಿಯಿಂದ ನಮ್ಮ ಬೋಧನಾ ತುಂಬ ಹಗುರವಾಗಿರುತ್ತದೆ. ಕಠಿಣ ಸಾಮಗ್ರಿಯು ಬೋಧನಾ ಯಂತ್ರವನ್ನು ಟೀಚಿಂಗ್ ಮಷಿನ್ ಒಳಗೊಂಡಿದ್ದರೆ ಮೃದು ಸಾಮಗ್ರಿ ಸರಣಿ ಬೋಧನೆ ಅಥವಾ ಕ್ರಮಾನ್ವಿತ ಕಲಿಕೆ ಒಳಗೊಳ್ಳುತ್ತದೆ. ಆದರೂ ಸಹ ಕಠಿಣ ಸಾಮಗ್ರಿ ಮತ್ತು ಮೃದು ಸಾಮಗ್ರಿಗಳೆರಡೂ ಅತ್ಯಂತ ಹತ್ತಿರದ ಕಾರ್ಯಕಾರಿ ಸಂಬಂಧವನ್ನು ಹೊಂದಿದೆ. ಎರಡು ಬೇರೆ ಬೇರೆ ಆದರೂ ಕೂಡ ಎರಡರ ಕಾರ್ಯ ಕೂಡ ಶಿಕ್ಷಣವನ್ನು ಪಡೆಯುವುದಾಗಿದೆ. ಎರಡರ ಉದ್ದೇಶ ಕೂಡ ಒಂದಾಗಿದೆ. ಸೊ ಇಲ್ಲಿ ಮೃದು ಸಾಮಗ್ರಿ ಮತ್ತು ಕಠಿಣ ಸಾಮಗ್ರಿಯ ವ್ಯತ್ಯಾಸ ಏನಪ್ಪ ಅಂದರೆ, ಶೈಕ್ಷಣಿಕ ತಂತ್ರಶಾಸ್ತ್ರದಲ್ಲಿ ಅತಿ ಸೂಕ್ಷ್ಮವಾದ ಹಾಗೂ ಹಗುರವಾದ ದೃಕ್ ಉಪಕರಣಗಳನ್ನು ಮೃದು ಸಾಮಗ್ರಿ ಎಂದು ಕರೆಯಲಾಗುತ್ತದೆ. ಇಲ್ಲಿ ಕಲಿಕೆಯಲ್ಲಿ ಹಗುರವಾಗಿದ್ದರೂ ಕೂಡ ಇಲ್ಲಿ ಶೈಕ್ಷಣಿಕ ರಂಗದಲ್ಲಿ ಸೂಕ್ಷ್ಮವಾಗಿರ್ತಕ್ಕಂತಹ ಶಿಕ್ಷಣವನ್ನು ಪಡೆದುಕೊಂಡಿರ್ತಕ್ಕಂಥ ನಮ್ಮ ಮೃದು ಸಾಮಗ್ರಿ. ಇಲ್ಲಿ ಕಠಿಣ ಸಾಮಗ್ರಿ ಅಂದರೆ ಉನ್ನತ ತಂತ್ರಶಾಸ್ತ್ರದಿಂದ ರೂಪಿಸಲ್ಪಟ್ಟ ಭಾರವಾದ ಉಪಕರಣಗಳನ್ನು ಕಠಿಣ ಸಾಮಗ್ರಿ ಎಂದು ಕರೆಯಲಾಗುತ್ತದೆ. ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು, ಹಗುರವಾಗಿರುತ್ತದೆ, ಆದರೆ ಉನ್ನತ ತಂತ್ರದಿಂದ ಅದು ರೂಪಿಸಲ್ಪಟ್ಟಿರ್ತಕ್ಕಂಥದ್ದು. ಇವು ಸಾಮಾನ್ಯವಾಗಿ ದೃಕ್ ಉಪಕರಣಗಳು ಇವು ದೃಕ್ ಮತ್ತು ಶ್ರವಣ ಹಾಗೂ ದೃಕ್ ಶ್ರವಣ ಉಪಕರಣ ಕರಣವಾಗಿವೆ. ಸೊ ಇವು ಸಾಮಾನ್ಯವಾಗಿ ಕೆಲ ನೋ ನೋಡಿ ಓದ್ತಕ್ಕಂತಹ ಒಂದು ಮಾಧ್ಯಮ. ಆದರೆ ಇಲ್ಲಿ ದೃಕ್ ಶ್ರವಣ ಉಪಕರಣ ಇವು ನೋಡಿ ಮತ್ತು ಕಣ್ಣಿಗೆ ಕಾಣ್ತಕ್ಕಂತಹ ದೃಶ್ಯಗಳನ್ನು ನೋಡೋದ್ರ ಮುಖಾಂತರ ಕಲಿತಕ್ಕಂಥದ್ದು. ಇವುಗಳಿಗೆ ಪೂರ್ವಯೋಜಿತ ಕಾರ್ಯಕ್ರಮ ಇರುವುದಿಲ್ಲ. ಅಂದರೆ ಇವುಗಳಿಗೆ ಯಾವುದೇ ಇರತಕ್ಕಂತಹ ಕಾರ್ಯಕ್ರಮ ಇರುವುದಿಲ್ಲ. ಇವುಗಳ ಮುಖಾಂತರ ಪೂರ್ವಯೋಜಿತ ಕಾರ್ಯಕ್ರಮಗಳ ಬಳಕೆ ಸಾಧ್ಯ. ಇದು ನಮ್ಮ ದೃಕ್ ಅಂದರೆ ಕಠಿಣ ಸಾಮಗ್ರಿಗಳನ್ನು ನೋಡಿ ನಾವು ಡಾನ್ಸ್ ಆಗಿರ್ಬೋದು ಅಥವಾ ಯಾವುದೇ ಒಂದು ಸ್ಟೋರಿಗಳನ್ನು ನೋಡಿ ಕಲಿಯಬಹುದು. ಚಿತ್ರಪಟ, ಭೂಪಟ, ಮಾದರಿಗಳು, ಸುರುಳಿಪಟ ಚಿತ್ರ, ಪಾರದರ್ಶಕಗಳು ಇತ್ಯಾದಿಗಳು ಮೃದು ಸಾಮಗ್ರಿಗಳು. ಚಿತ್ರಪಟ ಆಗಿರ್ಬೋದು, ಭೂಪಟ, ಕೈಯಲ್ಲಿ ಇರ್ತಕ್ಕಂಥ ಸುರುಳಿ ಚಿತ್ರ, ಇವೆಲ್ಲವುಗಳನ್ನು ನಾವು ಮೃದು ಸಾಮಗ್ರಿ. ಕಠಿಣ ಸಾಮಗ್ರಿ ರೇಡಿಯೋ, ದೂರದರ್ಶನ, ಧ್ವನಿ ಮುದ್ರಿಕೆ, ಚಲನಚಿತ್ರ, ಪ್ರೇಕ್ಷಕ, ರೇಡಿಯೋ, ಗಣಕಯಂತ್ರ, ಬೋಧನಾ ಯಂತ್ರಗಳು, ಜೆರಾಕ್ಸ್, ಸೈಕ್ಲೋಸ್ಟೈಲ್ ಯಂತ್ರ ಇತ್ಯಾದಿಯಾಗಿ ನಾವು ಕಠಿಣ ಸಾಮಗ್ರಿಯಲ್ಲಿ ಬಳಕೆಯನ್ನು ಮಾಡ್ಕೋತೀವಿ. ಇವುಗಳು ಶಿಕ್ಷಕನು ಒಂದು ತರಗತಿಯನ್ನು ಇನ್ನೊಂದು ತರಗತಿ ಸುಲಭವಾಗಿ ವರ್ಗಾಯಿಸಿ ವಿಷಯಕ್ಕೆ ಅನುಗುಣವಾಗಿ ಬಳಸಬಹುದು. ಸೊ ಈ ಒಂದು ಸಾಮಗ್ರಿಯನ್ನು ಏನು ಮಾಡುತ್ತೆ, ಒಂದು ತರಗತಿಯಿಂದ ಇನ್ನೊಂದು ತರಗತಿಗೆ ನಾವು ಚಿತ್ರಪಟ, ಭೂಪಟವನ್ನು ತೋರಿಸಿ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ನೀಡ್ತೀವಿ. ಇವುಗಳಲ್ಲಿ ಎಲ್ಲ ಸಾಮಗ್ರಿಗಳನ್ನು ಒಂದು ತರಗತಿಯಿಂದ ಇನ್ನೊಂದು ತರಗತಿ ಸುಲಭವಾಗಿ ವರ್ಗಾಯಿಸಿ ಪಾಠದಲ್ಲಿ ಬಳಕೆಯಾಗಲು ಸಾಧ್ಯವಾಗುವುದಿಲ್ಲ. ಸೊ ಇಲ್ಲಿ ಕಠಿಣ ಸಾಮಗ್ರಿಯಲ್ಲಿ ನಾವು ಶಿಕ್ಷಣವನ್ನು ಕೊಡಬೇಕು ಅಂದರೆ ಒಂದು ತರಗತಿಯಿಂದ ಇನ್ನೊಂದು ತರಗತಿ ಹೋಗಲು ಸಾಧ್ಯವಿಲ್ಲ. ಏಕೆಂದರೆ ಒಂದೇ ತರಗತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳನ್ನು ಶಿಕ್ಷಣವನ್ನು ನೀಡ್ತಕ್ಕಂಥದ್ದಾಗಿದೆ. ಧನ್ಯವಾದಗಳು.